ಶಿಡ್ಲಘಟ್ಟ ನಗರದ ನೆಹರು ಕ್ರೀಡಾಂಗಣದಲ್ಲಿ ಎಪ್ಪತ್ತೈದನೇ ಗಣರಾಜ್ಯೋತ್ಸವ. ಶಿಡ್ಲಘಟ್ಟ ನಗರದ ನೆಹರು ಕ್ರೀಡಾಂಗಣದಲ್ಲಿ ತಾಲೂಕು ಆಡಳಿತ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಎಪ್ಪತ್ತೈದನೇ ಗಣರಾಜ್ಯೋತ್ಸವ ಕಾರ್ಯಕ್ರಮವನ್ನು ಸಂಭ್ರಮದಿಂದ ಆಚರಿಸಲಾಯಿತು. ತಹಶೀಲ್ದಾರ್ ಬಿಎನ್ ಸ್ವಾಮಿ ಧ್ವಜಾರೋಹಣ ನೆರವೇರಿಸಿದ್ರು. ಗಾಂಧೀಜಿ ಮತ್ತು ಅಂಬೇಡ್ಕರ್ ಭಾವಚಿತ್ರಕ್ಕೆ ಶಾಸಕ ಬಿಎನ್ ರವಿಕುಮಾರ್ ಪುಷ್ಪನಮನ ಸಲ್ಲಿಸಿದ್ರು. ಇನ್ನು ತೆರೆದ ಜೀಪಿನಲ್ಲಿ ಸಾಗಿ ವಿವಿಧ ಪೊಲೀಸ್ ಮತ್ತು ಶಾಲಾ ವಿದ್ಯಾರ್ಥಿಗಳ ಪಥಸಂಚಲನ ಗೌರವ ವಂದನೆ ಸ್ವೀಕರಿಸಿದ್ರು. ಪೊಲೀಸ್ ಸಿಬ್ಬಂದಿಯ ಹಾಗೂ ವಿವಿಧ ಶಾಲಾ ವಿದ್ಯಾರ್ಥಿಗಳ ಆಕರ್ಷಕ ಪಥಸಂಚಲನ, ಸಾಂಸ್ಕೃತಿಕ ದೇಶಭಕ್ತಿ ಗೀತೆಗಳು ಹಾಗೂ ಭಾರತ ಮಾತೆಯ ಭಾವಚಿತ್ರದೊಂದಿಗೆ ಕೇಸರಿ ಬಿಳಿ ಹಸಿರು ಹೂಗಳಿಂದ ಸಿಂಗರಿಸಿರುವ ಅಂಬಾರಿ ಮಂಜುನಾಥ್ರವರ ಸೈಕಲ್ ಎಲ್ಲರ ಗಮನ ಸೆಳೆಯಿತು. ಶಾಸಕ ಬಿಎನ್ ರವಿಕುಮಾರ್ ಮಾತನಾಡಿ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಸಂವಿಧಾನ ರಚನೆ ಮಾಡಿ ಪ್ರತಿಯೊಬ್ಬರಿಗೂ ಮೂಲಭೂತ ಹಕ್ಕುಗಳ ಜೊತೆಗೆ ಎಲ್ಲ ಸಮುದಾಯಗಳ ಜನರಿಗೆ ಮತದಾನದ ಹಕ್ಕನ್ನು ಕಲ್ಪಿಸಿದ್ದಾರೆ. ಸಂವಿಧಾನ ರಚನೆಯಾಗಿ ಎಪ್ಪತ್ತೈದು ವರ್ಷಗಳಾಗಿದೆ. ನಮ್ಮ ಸಂವಿಧಾನದ ಕುರಿತು ಪ್ರತಿಯೊಬ್ಬರು ತಿಳಿದುಕೊಂಡಾಗ ಸಮಾಜಕ್ಕೆ ಕೊಡುಗೆ ನೀಡಲು ಸಾಧ್ಯವಾಗ್ತದೆ. ದೇಶಕ್ಕಾಗಿ ಪ್ರಾಣ ಕೊಟ್ಟ ಮಹನೀಯರನ್ನ ಸ್ಮರಿಸಬೇಕು. ಸಂವಿಧಾನದಡಿಯಲ್ಲಿ ಪ್ರತಿಯೊಬ್ಬರು ಜವಾಬ್ದಾರಿಯುತವಾಗಿ ನಡೆದಾಗ ದೇಶಕ್ಕೆ ಒಳಿತಾಗ್ತದೆ. ಜಗತ್ತಿನಲ್ಲಿ ದೇಶ ಉನ್ನತ ಸ್ಥಾನಕ್ಕೆ ಹೋಗ್ತದೆ. ಕ್ಷೇತ್ರದ ಸ್ವಾಭಿಮಾನಿ ಮತದಾರರು ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ನನ್ನನ್ನ ಶಾಸಕರನ್ನಾಗಿ ಆಯ್ಕೆ ಮಾಡುವ ಮೂಲಕ ಅಧಿಕಾರವನ್ನು ಕೊಟ್ಟಿದ್ದಾರೆ. ನನ್ನ ಅಧಿಕಾರಾವಧಿಯಲ್ಲಿ ಜನ ಕೊಟ್ಟ ಅಧಿಕಾರ ದುರುಪಯೋಗವಾಗೋದಕ್ಕೆ ಬಿಡೋದಿಲ್ಲ. ವಿದ್ಯಾಭ್ಯಾಸ, ಆರೋಗ್ಯಕ್ಕೆ ಆದ್ಯತೆ ನೀಡಲಾಗುವುದು. ಎಲ್ಲ ಸಮುದಾಯಗಳ ಪರವಾಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೇನೆ ಅಂತ ಹೇಳಿದ್ರು. ತಹಶೀಲ್ದಾರ್ ಬಿಎನ್ ಸ್ವಾಮಿ ಮಾತನಾಡಿ, ಸ್ವತಂತ್ರ ಪೂರ್ವದಲ್ಲಿ ಎಲ್ಲ ಹೋರಾಟಗಾರರು ಬ್ರಿಟಿಷರ ವಿರುದ್ಧ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದ್ರು. ನೇರವಾಗಿ ಅಥವಾ ಪರೋಕ್ಷವಾಗಿ ಆಯ್ಕೆಯಾದ ಸರ್ಕಾರ ದೇಶದ ಪ್ರಮುಖ ನಾಯಕರನ್ನ ಆಯ್ಕೆ ಮಾಡಲಾಗ್ತದೆ. ಭಾರತ ದೇಶದಲ್ಲಿ ಗಣರಾಜ್ಯ ವ್ಯವಸ್ಥೆ ಇದೆ. ಜನರು ತಮಗೆ ಬೇಕಾದಂತಹ ರಾಜ್ಯ ಮತ್ತು ಕೇಂದ್ರ ಸರ್ಕಾರವನ್ನ ಶಾಸಕರು ಮತ್ತು ಸಂಸದರ ಮೂಲಕ ಆಯ್ಕೆ ಮಾಡಿಕೊಂಡು ದೇಶದ ಅತ್ಯಂತ ಉನ್ನತ ಪ್ರಥಮ ಹುದ್ದೆಯಾದ ರಾಷ್ಟ್ರಪತಿಯನ್ನ ಆಯ್ಕೆ ಮಾಡ್ತಾರೆ. ಹಾಗಾಗಿ ಭಾರತ ದೇಶವು ಸಹ ಗಣರಾಜ್ಯವಾಗಿದೆ. ಪ್ರತಿಯೊಬ್ಬ ನಾಗರಿಕನು ಸಹ ವ್ಯವಸ್ಥೆಯಲ್ಲಿ ತನ್ನದೇ ಆದ ಸರ್ಕಾರವನ್ನ ಆಯ್ಕೆ ಮಾಡುವ ಹಕ್ಕನ್ನ ಸಂವಿಧಾನ ನೀಡಿದೆ. ಸರ್ಕಾರಿ ಕಚೇರಿ, ಸಾರ್ವಜನಿಕ ಸ್ಥಳಕ್ಕೆ ಯಾವುದೇ ಜಾತಿ ಭೇದ ಭಾವ ಇಲ್ಲದೆ ಮುಕ್ತವಾದ ಅವಕಾಶ ಇದೆ. ಮೂಲಭೂತ ಹಕ್ಕುಗಳು, ಸ್ವಾತಂತ್ರ್ಯವನ್ನ ಸಂವಿಧಾನ ನೀಡಿದೆ. ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತರಂದು ಸಂವಿಧಾನ ಜಾರಿಗೆ ಬಂದಿರುವ ದಿನವನ್ನ ಪ್ರತಿ ವರ್ಷ ಗಣರಾಜ್ಯೋತ್ಸವ ಆಚರಣೆಯಾಗಿ ಮಾಡ್ತೇವೆ ಅಂತ ಹೇಳಿದ್ರು. ಇನ್ನು ಇದೇ ಮೊದಲ ಬಾರಿಗೆ ಶಾಲಾ ಮಕ್ಕಳು ನೆರಳಿನಲ್ಲಿ ಕುಳಿತುಕೊಳ್ಳಲು ಕ್ರೀಡಾಂಗಣದಲ್ಲಿ ಶಾಮಿಯಾನ ವ್ಯವಸ್ಥೆಯನ್ನ ಶಾಸಕ ಬಿಎನ್ ರವಿಕುಮಾರ್ ಕಲ್ಪಿಸಿಕೊಟ್ಟಿದ್ರು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಮುನಿರಾಜು, ನಗರಸಭೆ ಪೌರಾಯುಕ್ತ ಮಂಜುನಾಥ್, ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ವೆಂಕಟೇಶ್ ಮೂರ್ತಿ, ಕ್ಷೇತ್ರ ಶಿಕ್ಷಣಾಧಿಕಾರಿ ನರೇಂದ್ರ ಕುಮಾರ್, ತಾಲೂಕು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಕೆಎನ್ ಸುಬ್ಬಾರೆಡ್ಡಿ, ಬಂಕ್ ಮುನಿಯಪ್ಪ, ಜಿಲ್ಲಾ ಜಾಗೃತಿ ಸಮಿತಿಯ ಸದಸ್ಯ ಮೇಲೂರು ಮಂಜುನಾಥ್, ಸರ್ಕಲ್ ಇನ್ಸ್ಪೆಕ್ಟರ್ ಶ್ರೀನಿವಾಸ್, ತಾದೂರು ರಘು, ರಮೇಶ್, ಬಿಆರ್ಪಿ ಮಂಜುನಾಥ್, ಟಿಪ್ಪು ಮೌಲ, ರೈತ ಸಂಘದ ಮುನಿಕೆಂಪಣ್ಣ, ರವಿ ಪ್ರಕಾಶ್, ಪ್ರತೀಶ್, ಅಂಬಾರಿ ಮಂಜುನಾಥ್, ಕನ್ನಡಪರ ಸಂಘಟನೆಯ ರಾಮಾಂಜಿ, ಸುನಿಲ್ ಸೇರಿದಂತೆ ಇತರರು ಹಾಜರಿದ್ದರು.
ಶುಭಾಶಯಗಳನ್ನ ಹೇಳ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲರಿಗೂ ನಮಸ್ಕರಿಸ್ತಾ, ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ತಾಲೂಕಿನ ದಂಡ, ನಮ್ಮ ಭಾರತ ದೇಶದಲ್ಲಿ ಡಿಸೆಂಬರ್ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತರಲ್ಲಿ ಈ ದೇಶ ಸ್ವತಂತ್ರಕ್ಕಾಗಿ, ಈ ದೇಶದ ಸಂವಿಧಾನಕ್ಕಾಗಿ, ಇವತ್ತು ಈ ದೇಶದ ನೂರ ನಲವತ್ತು ಕೋಟಿ ಜನ ನೆಮ್ಮದಿಯಾಗಿ ಜೀವನ ಮಾಡ್ಲಿಕ್ಕಾಗಿ ಈ ದೇಶಕ್ಕಾಗಿ ಹೋರಾಟ ಮಾಡಿ ಪ್ರಾಣವನ್ನ ಅರ್ಪಿಸಿರ್ತಕ್ಕಂಥ ಎಲ್ಲ ಮಹನೀಯರನ್ನು ನಾವು ಸ್ಮರಿಸುತ್ತಾ, ಮುಖ್ಯವಾಗಿ ಮಹಾತ್ಮ ಗಾಂಧೀಜಿಯವರು, ಡಾಕ್ಟರ್ ಅಂಬೇಡ್ಕರ್ ಅವರು ಈ ದೇಶದ ನೂರ ನಲವತ್ತು ಕೋಟಿ ಜನಕ್ಕೆ ಇವತ್ತು ಮತ ಹಾಕಕ್ಕಂತ ಹಕ್ಕು ಕೊಡಿಸಿರ್ತಕ್ಕಂಥ ಡಾಕ್ಟರ್ ಅಂಬೇಡ್ಕರ್ ಅವರನ್ನ ನಾವು ಸ್ಮರಿಸುತ್ತಾ, ಇವತ್ತು ಪ್ರತಿಯೊಬ್ಬರು ಏನು ನಮಗೆ ಸ್ವತಂತ್ರ ಬಂದು ಎಪ್ಪತ್ತೇಳು ವರ್ಷ ಕಳೆದಿದೆ. ಅದೇ ರೀತಿ ಇವತ್ತು ನಮ್ಮ ಗಣರಾಜ್ಯೋತ್ಸವ, ನಮ್ಮ ಸಂವಿಧಾನವನ್ನ ರಚನೆ ಮಾಡಿ ಎಪ್ಪತ್ತೈದು ವರ್ಷಗಳಾಗಿದೆ. ಇದರ ಬಗ್ಗೆ ಪ್ರತಿಯೊಬ್ಬರು, ಮುಖ್ಯವಾಗಿ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಈ ಒಂದು ಇತಿಹಾಸವನ್ನ ನಾವು ತಿಳ್ಕೊಂಡಾಗ ನಾವು ಸಹ ಈ ಸಮಾಜಕ್ಕೆ ಏನಾದರೂ ಈ ಸಮಾಜಕ್ಕೆ ಒಳ್ಳೇದ್ ಮಾಡೋಂಥದ್ದು ಆಗ್ತದಂತ ಈ ಸಂದರ್ಭದಲ್ಲಿ ಎಲ್ಲಾ ವಿದ್ಯಾರ್ಥಿಗಳ ಗಮನಕ್ಕೆ ತರ್ತಾ, ಇವತ್ತು ಡಾಕ್ಟರ್ ಅಂಬೇಡ್ಕರ್ ಅವರು ಒಂದು ಹೋರಾಟ ಈ ದೇಶದ ಎಲ್ಲ ಸಮುದಾಯಗಳ ಪರವಾಗಿ ಅವರು ಈ ಸಂವಿಧಾನವನ್ನ ರಚನೆ ಮಾಡಿದ್ರು. ಇವತ್ತು ಈ ಸಂವಿಧಾನ ಅಡಿಯಲ್ಲಿ ಪ್ರತಿಯೊಬ್ಬರು ಆ ಜವಾಬ್ದಾರಿಯಿಂದ ನಾವು ನಡೆದಾಗ ಈ ದೇಶಕ್ಕೆ ಒಳ್ಳೇದಾಗ್ತದೆ, ಈ ದೇಶ ಇಡೀ ಜಗತ್ತಿನಲ್ಲಿ ಉನ್ನತ ಸ್ಥಾನಕ್ಕೆ ಹೋಗ್ತದಂತ ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಗಮನ ತರ್ತಾ, ನಾವು ಏನಿವತ್ತು ಈ ಒಂದು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಈ ಕ್ಷೇತ್ರದ ಸ್ವಾಭಿಮಾನ ಮತದಾರರ ಒಂದು ಆಶೀರ್ವಾದದಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರು ವಿಧಾನಸಭಾ ಚುನಾವಣೆಯಲ್ಲಿ ನನಗೆ ಅಧಿಕಾರ ಕೊಟ್ಟಿದ್ದಾರೆ. ಆ ಒಂದು ಅಧಿಕಾರದಲ್ಲಿ ನನ್ನ ಅವಧಿಯಲ್ಲಿ ಯಾವುದೇ ಕಾರಣಕ್ಕೂ ಈ ಒಂದು ಕ್ಷೇತ್ರದಲ್ಲಿ ಅವರು ಕೊಟ್ಟಿರ್ತಕ್ಕಂಥ ನನ್ನ ಅಧಿಕಾರ ದುರುಪಯೋಗ ಪಡ್ಲಿಕ್ಕೆ ನಾನು ಬಿಡೋದಿಲ್ಲ. ಮುಖ್ಯವಾಗಿ ಈ ಕ್ಷೇತ್ರದಲ್ಲಿ ವಿದ್ಯಾಭ್ಯಾಸಕ್ಕೆ ನಾನು ಮೊದಲನೇ ಆದ್ಯತೆ ಮತ್ತು ಆರೋಗ್ಯದ ಬಗ್ಗೆ ಇವೆಲ್ಲಕ್ಕಿಂತ ಮಿಗಿಲಾಗಿ ಎಲ್ಲ ಸಮುದಾಯಗಳ ಪರವಾಗಿ ನಾವು ಕೆಲಸ ಮಾಡ್ತೀನಿ ಪ್ರಾಮಾಣಿಕತೆಯಿಂದ ಅಂತ ಹೇಳ್ತಾ, ಈ ಒಂದು ಕ್ಷೇತ್ರದಲ್ಲಿ ಮುಖ್ಯವಾಗಿ ಈ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ಇಲಾಖೆ ಅಧಿಕಾರಿಗಳು ಸಂಪೂರ್ಣವಾಗಿ ನನಗೆ ಸಹಕಾರ ಕೊಡ್ಬೇಕಂತೇಳಿ ಇವತ್ತು ಎಲ್ಲರ ಗಮನ ತರ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಕ್ಕಂಥ ಎಲ್ಲರಿಗೂ ವಂದಿಸ್ತಾ ನನ್ನ ಮಾತುಗಳು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಎಲ್ಲರೂ ಡಾಕ್ಟರ್ ಬಾಬಾ ಡಾಕ್ಟರ್ ಅಂಬೇಡ್ಕರ್ ಸಾಹೇಬರಿಗೆ, ಅಂಬೇಡ್ಕರ್ ಸಾಹೇಬರಿಗೆ, ಮಹಾತ್ಮ ಗಾಂಧೀಜಿಗೆ.
ಅದಕ್ಕೂ ಒಂದು ಐತಿಹಾಸಿಕ ಹಿನ್ನೆಲೆ ಇದೆ. ಸ್ವತಂತ್ರ ಪೂರ್ವದಲ್ಲಿ ಎಲ್ಲ ಸ್ವತಂತ್ರ ಹೋರಾಟಗಾರರು ಪ್ರತಿ ವರ್ಷ ಅವರದೇ ಆದಂತಹ ವಿಧಾನದಲ್ಲಿ ಬ್ರಿಟಿಷರ ವಿರುದ್ಧ ಸ್ವತಂತ್ರಕ್ಕಾಗಿ ಬೇಡಿಕೆ ಹೋರಾಟ ಮಾಡ್ತಾ ಇರ್ತಾರೆ. ಅದರ ಅಂಗವಾಗಿ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಂತ ಏನು ಇರುತ್ತೆ ಅಂದು ಸ್ವತಂತ್ರ ಪೂರ್ವದಲ್ಲಿ, ಅವತ್ತಿಗೆ ಅದರ ಅಧ್ಯಕ್ಷತೆಯನ್ನ ನಮ್ಮ ನೆಹರು ಅವರು ವಹಿಸಿರ್ತಾರೆ. ಬ್ರಿಟಿಷರ ವಿರುದ್ಧವಾಗಿ ನಾವು ಪೂರ್ಣ ಸ್ವರಾಜ್ ಡಿಕ್ಲೇರ್ ಮಾಡ್ತಾರೆ. ನಾವು ನಮ್ಮದೇ ಆದಂತಹ ಒಂದು ಸರ್ಕಾರ ರಚನೆ ಮಾಡ್ತೀವಿ, ಅದನ್ನ ದಿನಾಂಕನೂ ನಿಗದಿ ಮಾಡ್ತಾರೆ. ಅದು ಸಾವಿರದ ಒಂಬೈನೂರ ಮೂವತ್ತು ಜನವರಿ ಇಪ್ಪತ್ತಾರರಂದು ಪೂರ್ಣ ಸ್ವರಾಜ್ ಅಂತ ಘೋಷಣೆ ಮಾಡಿ ಬ್ರಿಟಿಷರ ವಿರುದ್ಧವಾಗಿ ನಾವೊಂದು ಸರ್ಕಾರನ ರಚನೆ ಮಾಡ್ತೀವಿ, ನಮ್ಮದೇ ಆದಂತಹ ಸರ್ಕಾರ, ಜನಪರ ಸರ್ಕಾರ ಇರಬೇಕು, ಆ ಒಂದು ಆಡಳಿತದಲ್ಲಿ ಭಾರತೀಯರೇ ಇರಬೇಕು ಅನ್ನೋ ಒಂದು ಬೇಡಿಕೆ, ಆ ಒತ್ತಾಸೆಯಿಂದ ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಮೂವತ್ತು ಪೂರ್ಣ ಸ್ವರಾಜ್ ಅಂತ ಘೋಷಣೆ ಮಾಡ್ತಾರೆ. ಆ ಒಂದು ದಿನವನ್ನ ನೆನೆಸ್ಕೊಳ್ಬೇಕು ಪ್ರತಿ ವರ್ಷ ಅನ್ನೋ ಒಂದು ಹಿನ್ನೆಲೆಯಲ್ಲಿ ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರರಂದು ನಮ್ಮ ಸಂವಿಧಾನದ ಎಲ್ಲ ಅಂಶಗಳನ್ನು, ಪ್ರಮುಖವಾಗಿರುವಂತಹ ಎಲ್ಲ ಅಂಶಗಳನ್ನ ಜಾರಿಗೆ ತರ್ತಾರೆ. ಅಂದಿನಿಂದ ಇವತ್ತಿನವರೆಗೂ ಎಪ್ಪತ್ನಾಲ್ಕು ಗಣರಾಜ್ಯೋತ್ಸವಗಳನ್ನ ಪೂರ್ಣ ಮಾಡಿ ಇವತ್ತು ಎಪ್ಪತ್ತೈದನೇ ಗಣರಾಜ್ಯೋತ್ಸವಕ್ಕೆ ನಾವು ಹೆಜ್ಜೆಗಾಲು ಇಟ್ಟಿದ್ದೀವಿ. ನೇರವಾಗಿ ಅಥವಾ ಪರೋಕ್ಷವಾಗಿ ಆಯ್ಕೆಯಾದಂತಹ ಸರ್ಕಾರ ಅಥವಾ ದೇಶದ ಪ್ರಮುಖ ನಾಯಕರನ್ನ ನೇಮಕ ಮಾಡ್ತಾರೆ. ನಮ್ಮ ಭಾರತದಲ್ಲೂ ಕೂಡ ರಿಪಬ್ಲಿಕ್ ವ್ಯವಸ್ಥೆ ಇದೆ, ಗಣರಾಜ್ಯೋತ್ಸವ ವ್ಯವಸ್ಥೆ ಇದೆ. ಅದು ಏನಪ್ಪಾ ಅಂದ್ರೆ ಎಲ್ಲ ಜನರು ತಮಗೆ ಬೇಕಾದಂತಹ ರಾಜ್ಯ ಸರ್ಕಾರನ, ಕೇಂದ್ರ ಸರ್ಕಾರನ ಎಂ ಎಲ್ ಎ ಮತ್ತೆ ಎಂ ಪಿಗಳ ಮೂಲಕ ಆಯ್ಕೆ ಮಾಡಿಕೊಂಡು ಈ ಎಲ್ಲ ಎಂ ಎಲ್ ಎಸ್ ಮತ್ತೆ ಎಂ ಪಿಗಳು ನಮ್ಮ ದೇಶದ ಅತ್ಯಂತ ಪ್ರಥಮ ಹುದ್ದೆಯಾದಂತಹ ರಾಷ್ಟ್ರಪತಿಯವರನ್ನ ಆಯ್ಕೆ ಮಾಡ್ತಾರೆ. ಹಾಗಾಗಿ ನಮ್ಮ ದೇಶವು ಕೂಡ ರಿಪಬ್ಲಿಕ್ ರಾಜ್ಯ. ಹಾಗಾಗಿ ಈ ಒಂದು ವ್ಯವಸ್ಥೆ ಅರ್ಥ ಏನಪ್ಪಾ ಅಂದ್ರೆ ಪ್ರತಿ ನಾಗರಿಕನು ಕೂಡ ಈ ವ್ಯವಸ್ಥೆಯಲ್ಲಿ ತನ್ನದೇ ಆದಂತಹ ಸರ್ಕಾರನ ಆಯ್ಕೆ ಮಾಡಲಿಕ್ಕೆ ಹಕ್ಕನ್ನು ನಮ್ಮ ಸಂವಿಧಾನ ನೀಡಿದೆ. ಎಲ್ಲರೂ ಕೂಡ ಯಾವುದೇ ಒಂದು ಸರ್ಕಾರಿ ಕಚೇರಿ ಇರಬಹುದು ಅಥವಾ ಯಾವುದೇ ಒಂದು ಸಾರ್ವಜನಿಕ ಸ್ಥಳಕ್ಕೆ ಯಾವುದೇ ಒಂದು ಹೆಣ್ಣು, ಜಾತಿ ಅಥವಾ ಗಂಡು ಅನ್ನೋ ಒಂದು ಭೇದ ಭಾವ ಇಲ್ಲದೆ ಎಲ್ಲರೂ ಕೂಡ ಮುಕ್ತವಾಗಿ ತೆರವು ತೆರೆದಿರಬೇಕು. ಈ ಎಲ್ಲ ಹಕ್ಕುಗಳು ಮತ್ತು ಸ್ವತಂತ್ರನ ನಮ್ಮ ಸಂವಿಧಾನ ನೀಡಿದೆ. ಅದನ್ನ ನಾವು ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತರ ಜಾರಿ ತಂದಿದ್ದೀವಿ. ಹಾಗಾಗಿ ಪ್ರತಿ ವರ್ಷ ಈ ಒಂದು ನಮ್ಮ ಪ್ರಜಾಸತ್ತಾತ್ಮಕವಾದಂತಹ ದೇಶಕ್ಕೆ ಎಲ್ಲ ನಾಗರಿಕರು ಮತ್ತು ಶಾಲಾ ಮಕ್ಕಳು ಸೇರಿ ವಿಜೃಂಭಣೆಯಿಂದ ನಾವು ಗಣರಾಜ್ಯೋತ್ಸವನ ಆಚರಣೆ ಮಾಡ್ತಾ ಬಂದಿದ್ದೀವಿ. ಇಲ್ಲ ಅಂದ್ರೆ ನಾವು ಯಾವುದೇ ಒಂದು ಈ ರೀತಿ ಉತ್ಸವಗಳನ್ನ ಮಾಡಿದ್ರೂ ಕೂಡ ಅದು ಅರ್ಥಹೀನ ಆಗುತ್ತೆ. ನಮ್ಮ ಹಕ್ಕು ನಮಗೆ ತಿಳಿಬೇಕು ಅಂದ್ರೆ, ನಮ್ಮ ಸಂವಿಧಾನದ ಅಂಶಗಳು ನಮಗೆ ತಿಳಿಬೇಕು ಅಂದ್ರೆ ಎಲ್ಲ ನಾಗರಿಕರು ತಮ್ಮ ಮಕ್ಕಳನ್ನ ಶಾಲೆಗೆ ಕಡ್ಡಾಯವಾಗಿ ಕಳಿಸ್ಬೇಕು. ಅವರು ಉತ್ತಮ ಹೆಚ್ಚಿನ ಉ- ಉತ್ತಮ ಶಿಕ್ಷಣವನ್ನ ಪಡೆಯುವಂತೆ ಮಾಡಬೇಕು. ಎಲ್ಲ ನಾಗರಿಕರು ಬಂದಿದ್ದೀರಿ, ಯಾವುದೇ ಕಾರಣಕ್ಕೂ ಮಕ್ಕಳನ್ನ ಶಾಲೆ ಬಿಡಿಸುವಂತಹ ಒಂದು ದುಷ್ಟ ಕೃತ್ಯಕ್ಕೆ ಕೈ ಹಾಕ್ಬೇಡಿ, ಅವರ ಭವಿಷ್ಯನಾಗೆ ಕೊಳ್ಳೆ ಇಡುವಂತಹ ಕೆಲಸ ಮಾಡಬೇಡಿ. ದಯಮಾಡಿ ಇದೇ ನನ್ನ ಇವತ್ತಿನ ಪ್ರಮುಖ ಸಂದೇಶ. ಈ.
कुर्बानी और अजान, जहाँ मजहब से ऊंचा है इंसान, सारे एक समान। अरे हक नहीं है साच को चाहे देख ले सारी दुनिया। सिपाही तो खुद सजनी तिलक लगाए, मुझसे मुझसे तो कुछ ना बोले, चुपके चुपके नीर बहाए।
ತಾಲೂಕಿನ ಅಧ್ಯಕ್ಷರಾದಂತ ನೌಕರರ ಸಂಘದ ಅಧ್ಯಕ್ಷರು ಅವರನ್ನು ಕೂಡ ಸ್ವಾಗತಿಸ್ತಾ ಇ- ಎಲ್ಲ ಶ್ರೀ ಎ ಎನ್ ಮುನೇಗೌಡ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ರೈತ ಹಸಿರು ಸೇನೆ ಹಾಗೂ ಶ್ರೀ ಮಳ್ಳೂರು ಪ್ರಕಾಶ್.
ನುಗ್ಗಿ ನಡೆ ಮುಂದೆ, ಜಗ್ಗದೆ ಕುಗ್ಗದೆ ಹಿಗ್ಗಿ ನಡೆ ಮುಂದೆ ಎಂಬಂತೆ ವಿದ್ಯಾರ್ಥಿಗಳು ಧ್ವಜವಂದನೆಯನ್ನು ಸಲ್ಲಿಸ್ತಾ ಶಿಸ್ತಿನಿಂದ ಮುಂದುವರಿತಾ ಇದ್ದಾರೆ. ಸರಸ್ವತಿ ಕಾನ್ವೆಂಟ್ ಶಾಲೆಯ ಸ್ಕೌಟ್ಸ್ ಮತ್ತು ಗೈಡ್ಸ್ ತಂಡದ ವಿದ್ಯಾರ್ಥಿಗಳು
ಸರಸ್ವತಿ ಕಾನ್ವೆಂಟ್ ಶಾಲೆಯ ಸ್ಕೌಟ್ ಮತ್ತು ಗೈಡ್ಸ್ ತಂಡದ ತಂಡಗಳು ರಾಷ್ಟ್ರ ಸರಸ್ವತಿ ಕಾನ್ವೆಂಟ್ ಶನ್ ಕನ್ನಡ ಶಾಲೆಯ ವಿದ್ಯಾರ್ಥಿಗಳ ಒಂದು ತಂಡ.
ಧ್ವಜಕ್ಕೆ ವಂದನೆಯನ್ನು ಸಲ್ಲಿಸ್ತಾ ಮುಂದುವರಿತಾ ಇದ್ದಾರೆ. ಪ್ಯಾರಾಗಾನ್ ಶಾಲೆಯ ಮಕ್ಕಳು, ಓ ಸಾರಿ, ಸರಸ್ವತಿ ಕಾನ್ವೆಂಟ್ ಶಾಲೆಯ ಮಕ್ಕಳು.
ಸರಸ್ವತಿ ಕಾನ್ವೆಂಟ್ ಶಾಲೆಯ ವಿದ್ಯಾರ್ಥಿಗಳ ಒಂದು ತಂಡ ರಾಷ್ಟ್ರಧ್ವಜಕ್ಕೆ ಗೌರವ ಸಮರ್ಪಣೆಯನ್ನು ನೀಡಿ ಮುಂದೆ ಸಾಗುತ್ತಿದ್ದಂತೆ ಪುರದ ಶಾಲೆಯ ವಿದ್ಯಾರ್ಥಿಗಳ ತಂಡ ಗೌರವ ರಾಷ್ಟ್ರಧ್ವಜಕ್ಕೆ ಗೌರವ ಸಮರ್ಪಣೆಯನ್ನು ನೀಡಿ ಮುಂದೆ ಸಾಗ್ತಾ ತಂಡ
ದೇಶದ ರಕ್ಷಣೆಗೆ ನಾವಿದೀವಿ ನಿಮ್ಮೊಟ್ಟಿಗೆ ಅಂತೇಳಿ ಧ್ವಜಕ್ಕೆ ವಂದನೆಯನ್ನು ಸಲ್ಲಿಸ್ತಾ ಶಿಸ್ತಿನಿಂದ ವಿದ್ಯಾರ್ಥಿಗಳು ಮುನ್ನಡೀತಾ ಇದ್ದಾರೆ.
ರಾಷ್ಟ್ರಧ್ವಜಕ್ಕೆ ಗೌರವ ಸಮರ್ಪಣೆಯನ್ನ ನೀಡ್ತಾ ಇದೆ. ಅವರನ್ನ ಹಿಂಬಾಲಿಸಿಕೊಂಡು ಪುರದ G H P S Azad Nagar ನೀಡಲು ಬರ್ತಾ ಇದ್ದಾರೆ.
ತ್ಯಾಗಕ್ಕೂ ಸೈ, ಶಾಂತಿಗೂ ಸೈ, ಸಮೃದ್ಧಿಗೂ ಸೈ, ದೇಶದ ಪ್ರಗತಿ ಗಂಟೆಯಲ್ಲಿ.
ಇದ್ದಾರೆ.
ದೇಶದ ಪ್ರಗತಿಗೆ, ದೇಶದ ರಾಷ್ಟ್ರಧ್ವಜಕ್ಕೆ ಗೌರವ ಸಮರ್ಪಣೆಯನ್ನು ಮಾಡ್ತಾ ಮುಂದೆ ಸಲ್ಲಿಸ್ತಾ ಇದ್ದಾರೆ ವಿದ್ಯಾರ್ಥಿಗಳು.
ಸಮರ್ಪಣೆಯನ್ನು ನೀಡಿ ಮುಂದೆ ಸಾಗುತ್ತಿದ್ದಂತೆ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿಗಳ ಒಂದು ತಂಡ ರಾಷ್ಟ್ರಧ್ವಜಕ್ಕೆ ಗೌರವ ಸಮರ್ಪಣೆ ನೀಡಲು ಮುಂದೆ ಬರ್ತಾ ಇದ್ದಾರೆ.
ನಮ್ಮ ಹೆಮ್ಮೆಯ ಸಿಪಾಯಿಗಳಂತೆ ಮುನ್ನಡೀತಾ ಇದ್ದಾರೆ.
ಸರ್ಕಾರಿ ಪ್ರೌಢಶಾಲೆ ವಿದ್ಯಾರ್ಥಿಗಳ ಒಂದು ತಂಡ ಅತಿಥಿ ವರಿಯರಿಗೆ ಗೌರವ ಸಮರ್ಪಣೆ ನೀಡಿ ಮುಂದೆ ಸಾಗುತ್ತಿದ್ದಂತೆ ತಂಡ ರಾಷ್ಟ್ರಧ್ವಜಕ್ಕೆ ಗೌರವ ಸಮರ್ಪಣೆಯನ್ನ ನೀಡ್ತಾ ಇದೆ.
ಹಿಗ್ಗ ಕುಗ್ಗದೆ ಜಗ್ಗದೆ ಹಿಗ್ಗಿ ನಡೆ ಮುಂದೆ ಅಂತ ವಿದ್ಯಾರ್ಥಿಗಳು ಶಿಸ್ತಿನ ಸಿಪಾಯಿ
ತಂಡ ರಾಷ್ಟ್ರಧ್ವಜಕ್ಕೆ ಗೌರವ ಸಮರ್ಪಣೆಯನ್ನು ನೀಡಿ ಮುಂದೆ ಸಾಗ್ತಾ ಇದ್ದಾರೆ. ಗೌರವ ಸಮರ್ಪಣೆಯನ್ನು ನೀಡಲು ಬರ್ತಾ ಇದ್ದಾರೆ.
ಸರ್ವಜ್ಞನೋರ್ವನು ಗರ್ವದಿಂದಾದವನಲ್ಲ, ಸರ್ವರೊಳಗೊಂದು ನುಡಿಗಳನ್ನು ಕಲಿತು ಸರ್ವರಲ್ಲೊಬ್ಬ ವಿದ್ಯಾವಂತನ ಪರ್ವ.
ಸಮರ್ಪಣೆ ನೀಡಿ ಮುಂದೆ ಸಾಗ್ತಾ ಇದ್ದಾರೆ. ಅವರನ್ನು ಹಿಂಬಾಲಿಸಿಕೊಂಡು
ಕಾಯಕದ ಭಕ್ತ ಆಯತನವ ನೋಡಿರೋ, ಕಾಯಕವ ಬಿಟ್ಟು ಮರುದಿನ ಕಪೂರದ ಕಾಯಕವೇ ಹೊರತು ಸರ್ವಜ್ಞ ಎಂಬಂತೆ ಕಾಯಕದಲ್ಲಿ ಮುಂದಿರ್ತೇವೆ, ಶಿಸ್ತಿನಲ್ಲಿ ಮುಂದಿರ್ತೀವಿ ಅಂತೇಳಿ ವಿದ್ಯಾರ್ಥಿಗಳ ಧ್ವಜಕ್ಕೆ ವಂದನೆಯನ್ನು ಸಲ್ಲಿಸ್ತಾ ಮುಂದುವರಿತಾ ಇದ್ದಾರೆ.
ಶಾಲಾ ವಿದ್ಯಾರ್ಥಿಗಳ ಒಂದು ತಂಡ ರಾಷ್ಟ್ರಧ್ವಜಕ್ಕೆ ಗೌರವ ಸಮರ್ಪಣೆಯನ್ನ ನೀಡ್ತಾ ಇದೆ. ಅದಾದ ನಂತರದಲ್ಲಿ ಈಗ ವಾದ್ಯ
ಕರ್ನಾಟಕ ನೀನಿರುವ ಮಲೆ ಸಹ್ಯಾದ್ರಿ, ನೀ ಮುಟ್ಟುವ ಮರ ಶ್ರೀಗಂಧದ ಮರ, ನೀ ಕುಡಿಯುವ ನೀರ್ ಕಾವೇರಿ, ಸದಾ ಕನ್ನಡಿಗನಾಗಿರು ಎಂಬಂತೆ ದೇಶ ನಾಡಿಗೆ ನಾವು ಸದಾ ಕಂಕಣಬದ್ಧರಾಗಿರ್ತೇವೆ.
ಅಂತ ಬರ್ತಿದ್ದಾರೆ.
ಸಾಧಕರ ಮಾತು ಸ್ವೀಕರಿಸಿ ಅದನ್ನ ಹೃದಯದಿಂದ ಸ್ವಾಗತಿಸು.
ಗರುಡಾದ್ರಿ ಶಾಲೆಯ ವಿದ್ಯಾರ್ಥಿಗಳ ಒಂದು ವಾದ್ಯರಿಂದ ರಾಷ್ಟ್ರಧ್ವಜಕ್ಕೆ ಗೌರವ ಸಮರ್ಪಣೆಯನ್ನು ನೀಡ್ತಾ ಇದೆ. ಅದಾದ ನಂತರದಲ್ಲಿ ಪ್ಯಾರಾಗಾನ್ ಶಾಲೆಯ ವಿದ್ಯಾರ್ಥಿಗಳ ರಾಷ್ಟ್ರಧ್ವಜಕ್ಕೆ ಗೌರವ ಸಮರ್ಪಣೆ ನೀಡಲು ಬರ್ತಾ ಇದ್ದಾರೆ.
ಸಾರ್ವಜನಿಕರು ಕ್ರೀಡಾಂಗಣದಲ್ಲಿ ಆ ಕಡೆ ಈ ಕಡೆ ಅಡ್ಡಾದಿಡ್ಡ ಓಡಾಡ್ತಿರೋ ಅಧಿಕಾರಿಗಳ ಗಮನಕ್ಕೆ ಬರ್ತಾ ಇದೆ. ದಯವಿಟ್ಟು ಶಿಸ್ತಿನಿಂದ ಒಂದ್ ಕಡೆ ನಿಲ್ತ್ಕೋಬೇಕು, ಇಲ್ಲ ಒಂದ್ ಕಡೆ ಕುಳಿತುಕೋಬೇಕು ಸಾರ್ವಜನಿಕರು ಸಹ. ಒಟ್ಟಿಗೆ ಬ್ಯಾಂಡ್ ಶರ್ಟ್ ನಲ್ಲಿ ನಾವು ಕೂಡ ಸಮಾನರು ಎಂಬುದನ್ನು ತೋರ್ಪಡಿಸ್ತಾ ಶಿಸ್ತಿನಿಂದ ಮುಂದುವರಿತಾ ಇದ್ದಾರೆ.
ಪ್ಯಾರಾಗಾನ್ ಶಾಲೆಯ ವಾದ್ಯರಿಂದ ಗೌರವ ಸಮರ್ಪಣೆಯನ್ನು ನೀಡಿ ಮುಂದೆ ಸಾಗುತ್ತಾರೆ.
ಎಂದು ಪೂರ್ಣ ವಿರಾಮವಿರುವುದಿಲ್ಲ. ಯಶಸ್ಸಿಗೆ ಯಾವಾಗ ಕಾಯ್ದುಕೊಳ್ಳಲು ನಾವು ಮುನ್ನಡೀತಾ ಇದ್ದೇವೆ ದೇಶದ ಪ್ರಗತಿಗಾಗಿ, ದೇಶದ ಏಳಿಗೆಗಾಗಿ ಅಂತೇಳಿ ಧ್ವಜಕ್ಕೆ ವಂದನೆಯನ್ನು ಸಲ್ಲಿಸ್ತಾ ಮುಂದುವರಿತಾ ಇದ್ದಾರೆ ಕ್ವಾಡ್ರನ್ ವಿದ್ಯಾಸಂಸ್ಥೆ ಶಾಲೆಯ ಮಕ್ಕಳು. ಆಗುವುದು ಅಮೃತ ಸಿಂಚನ ಎಂಬಂತೆ ವಿದ್ಯಾರ್ಥಿಗಳಾಗಿ ನಾವು ಅಮೃತ ಸಿಂಚನದ ಮೂಲಕ ದೇಶದ ಪ್ರಗತಿಗಾಗಿ, ದೇಶದ ಏಳಿಗೆಗಾಗಿ ಸದಾ ಸಿದ್ಧ ಎಂಬಂತೆ ಶಿಸ್ತಿನ ಸಿಪಾಯಿಗಳಾಗಿ ಕ್ರೆಸೆಂಟ್ ಶಾಲೆಯ ವಿದ್ಯಾರ್ಥಿಗಳು ಬ್ಯಾಂಡ್ ಶರ್ಟ್ ಮೂಲಕ ಧ್ವಜಕ್ಕೆ ವಂದನೆಯನ್ನು ಸಲ್ಲಿಸ್ತಾ ಮುಂದುವರಿತಾ ಇದ್ದಾರೆ.
ಕ್ರೆಸೆಂಟ್ ಶಾಲೆಯ ವಾದ್ಯರಿಂದ ಗೌರವ ಸಮರ್ಪಣೆ ನೀಡಿ ಮುಂದೆ ಸಾಗುತ್ತಿದ್ದಂತೆ ಪ್ರಸ್ತುತಿ ಕಾನ್ವೆಂಟ್ ಶಾಲೆಯ ಒಂದು ವಾದ್ಯವೃಂದ ರಾಷ್ಟ್ರಧ್ವಜಕ್ಕೆ ಗೌರವ ಸಮರ್ಪಣೆ
ಸಕಲ ಪುಣ್ಯಂಗಗಳು ಲೋಕಕ್ಕೆ ಗುರುವೀಗ ದೈವ ಸರ್ವಜ್ಞ ಎಂಬಂತೆ ಗುರುವಿನ ಮಾರ್ಗದರ್ಶನದಲ್ಲಿ ನಾವು ದೇಶಕ್ಕಾಗಿ ಸದಾ ಮುಡುಪಾಗಿಡ್ತೀವಿ ನಮ್ಮ ಪ್ರಾಣ ತ್ಯಾಗಗಳನ್ನ ಅಂತ ಹೇಳ್ತಾ ಶಿಸ್ತಿನಿಂದ ಬ್ಯಾಂಡ್ ಶೆಟ್ ಮೂಲಕ ಸರಸ್ವತಿ ಶಾಲೆಯ ಮಕ್ಕಳು ಶಿಸ್ತಿನಿಂದ ಮುಂದುವರಿತಾ ಇದ್ದಾರೆ. ಬ್ಯಾಂಡ್ ಶೆಟ್ ಮೂಲಕ ಧ್ವಜಕ್ಕೆ ವಂದನೆಯನ್ನ ಸಲ್ಲಿಸಿ.
ಧ್ವಜವಂದನೆಯನ್ನು ಸಲ್ಲಿಸಿ ಮುಂದೆ ಸಾಗಿದ್ರಿಂದ ಗೌರವ ಸಮರ್ಪಣೆಯನ್ನ ಮಾಡ್ತಾ ಇದೆ.
ಕಲಿಕೆಯ ಬಂಗಾರ, ಬರವಣಿಗೆ ಅದಕ್ಕೆ ಅಲಂಕಾರ, ಬಂಗಾರಕ್ಕೆ ಬಂಗಾರದ ಒಡವೆ ಅಂದ, ಬರವಣಿಗೆ ಒತ್ತಕ್ಷರ ಅಂದ ಎಂಬಂತೆ ಶಿಸ್ತಿಗೆ ಪ್ರತಿರೂಪವೇ ವಿದ್ಯಾರ್ಥಿಗಳು ಎಂಬಂತೆ ಶಿಸ್ತಿನಿಂದ ಬ್ಯಾಂಡ್ ಶೆಟ್ ಮೂಲಕ ಧ್ವಜಕ್ಕೆ ವಂದನೆಯನ್ನು ಸಲ್ಲಿಸ್ತಾ ಮುಂದುವರಿತಾ ಇದ್ದಾವೆ ಸರ್ಕಾರಿ ಪ್ರೌಢಶಾಲೆಯ ಮಕ್ಕಳು.
ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿಗಳ ವಾದ್ಯವೃಂದ ಗೌರವ ಸಮರ್ಪಣೆ ನೀಡಿ ಮುಂದೆ ಸಾಗುತ್ತಿದ್ದಂತೆ ಶಾರದಾ ಶಾಲೆಯ ವಿದ್ಯಾರ್ಥಿಗಳ
ರೀತಿಯಲ್ಲಿದ್ದು ದೇಶದ ಪ್ರಗತಿಗೋಸ್ಕರ ಸದಾ ಸಿದ್ಧರಿರ್ತೀವಿ ಅಂತ ಹೇಳ್ತಾ ಬ್ಯಾಂಡ್ ಶೆಟ್ ಮೂಲಕ ವಿದ್ಯಾರ್ಥಿಗಳು ಶಿಸ್ತಿನಿಂದ ಧ್ವಜಕ್ಕೆ ವಂದನೆಯನ್ನ ಸಲ್ಲಿಸ್ತಾ ಮುಂದುವರಿತಾ ಇದ್ದಾರೆ. ಧ್ವಜದ ವಂದನೆಯನ್ನ ಸ್ವೀಕರಿಸ್ತಾ ಇದ್ದಾರೆ ವಿದ್ಯಾರ್ಥಿಗಳಿಂದ ಅಧಿಕಾರಿ ವರ್ಗದವರು.
ಶಾರದಾ ಶಾಲೆಯ ವಿದ್ಯಾರ್ಥಿಗಳ ಒಂದು ವಾದ್ಯದಿಂದ ಗೌರವ ಸಮರ್ಪಣೆಯನ್ನು ನೀಡಿ ಮುಂದೆ ಸಾಗ್ತಾ ಇದ್ದಾರೆ. ಅವರನ್ನು ಹಿಂಬಾಲಿಸಿಕೊಂಡು ಈಗ ವಾಸವಿ ಶಾಲೆಯ ವಿದ್ಯಾರ್ಥಿಗಳ ಒಂದು ವಾದ್ಯದಿಂದ ಗೌರವ ಸಮರ್ಪಣೆ ನೀಡಲು ಮುಂದೆ ಬರ್ತಾ ಇದ್ದಾರೆ.
ಅಕ್ಷರದ ಬೀಜವ ಬಿತ್ತಿ ಬೋಧನೆಯ ನೀರು ಹರಿಸಿ ಶಿಸ್ತಿನ ಮೊಗವ ಕಟ್ಟಿ ನೊಗವ ಕಟ್ಟಿ ಕಲಿಕೆಯ ಬೆಳೆ ಬೆಳೆವ ವಿದ್ಯಾರ್ಥಿಗಳ ತಂಡ.
ಶ್ರೀ ವಾಸವಿ ಶಾಲೆಯ ವಿದ್ಯಾರ್ಥಿಗಳ ಒಂದು ವಾದ್ಯದಿಂದ ರಾಷ್ಟ್ರಧ್ವಜಕ್ಕೆ ಗೌರವ ಸಮರ್ಪಣೆಯನ್ನು ಮುಂದೆ ಸಾಗುತ್ತಿದ್ದಂತೆ ಇಲ್ಲಿಗೆ ಈ ಒಂದು ಪಥಸಂಚಲನದ ವಂದನ ವಂದನಾ ಕಾರ್ಯಕ್ರಮ ಮುಕ್ತಾಯವಾಗುತ್ತೆ. ಇನ್ನು ವೇದಿಕೆ ಕಾರ್ಯಕ್ರಮಕ್ಕೆ ಅತಿಥಿ ವರ್ಯರು ಆಗಮಿಸಬೇಕಾಗಿ
ಧ್ವಜವಂದನೆಯನ್ನು ಸಲ್ಲಿಸಿದ ವಿದ್ಯಾರ್ಥಿಗಳಿಗೂ ಧ್ವಜವಂದನೆಯನ್ನು ಸ್ವೀಕರಿಸಿದ ಎಲ್ಲ ಅಧಿಕಾರಿ ವರ್ಗದವರಿಗೂ ವೇದಿಕೆ ಪರವಾಗಿ ಅನಂತ ಅನಂತ.
ಅಂಧ ಮಕ್ಕಳ ಶಾಲೆಯ ವಿದ್ಯಾರ್ಥಿಗಳಿಂದ ರೈತ.